ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಇನ್ನು ಸೋನು ನಿಗಮ್ ಖ್ಯಾತ ಗಾಯಕ, ಆದ್ರೆ ಇದೇ ಗಾಯಕನ ವಿರುದ್ಧ ಕನ್ನಡಿಗರು ರೊಚ್ಚಿಗೆದ್ದಿದ್ದಾರೆ. ಅವಿವೇಕದ ಮಾತನಾಡಿರುವಂತಹ ಸಿಂಗರ್ ವಿರುದ್ಧ ಗುಟುರು ಹಾಕ್ತಾ ಇದ್ದಾರೆ. ಸದ್ಯ ಸೋನು ನಿಗಮ್ ವಿರುದ್ಧ ಕೇಸ್ ಕೂಡ ದಾಖಲಾಗಿದ್ದು ಎಫ್ಐಆರ್ ಕೂಡ ಆಗಿದೆ. ಪೊಲೀಸರು ಕೂಡ ಇದೀಗ ಬಿಸಿ ಮುಟ್ಟಿಸೋದಕ್ಕೆ ಸಜ್ಜಾಗ್ತಾ ಇದ್ದಾರೆ.
ಎಲ್ಲಿಯ ಪಹಲ್ಗಾಮ್ ದಾಳಿ, ಎಲ್ಲಿಯ ಕನ್ನಡಾಭಿಮಾನ, ಒಂದಕ್ಕೊಂದು ಸಂಬಂಧವೇ ಇಲ್ಲದಂತೆ, ನಾಲಿಗೆಗೆ ಮೆದುಳಿಗೂ ಕನೆಕ್ಷನ್ ಇಲ್ಲದವರಂತೆ ಸೋನು ನಿಗಮ್ ಮಾತನಾಡಿದ್ರು. ಬೆಂಗಳೂರಿನ ಈಸ್ಟ್ ಪಾಯಿಂಟ್ ಕಾಲೇಜಿನ ಕಾರ್ಯಕ್ರಮದಲ್ಲಿ ಹಾಡ್ತಾ ಇದ್ದ ಸೋನು ನಿಗಮ್ಗೆ ವಿದ್ಯಾರ್ಥಿಯೊಬ್ಬ ಕನ್ನಡ ಹಾಡಿನ ಕೋರಿಕೆ ಇಟ್ಟಿದ್ದ. ಕನ್ನಡ ನೆಲದಲ್ಲಿ ಕನ್ನಡ ಹಾಡು ಹಾಡಿ ಅಂತ ಕೂಗಿದ್ದಕ್ಕೆ ಕೆರಳಿದ್ದ ಸೋನು ಕನ್ನಡ ಕನ್ನಡ ಇದೇ ಕಾರಣದಿಂದ ಪಹಲ್ಗಾಮ್ ದಾಳಿಯಾಗಿದ್ದು ಅಂತ ಮಾತನಾಡಿದ್ರು.
और वो यहाँ पे मुझे he was so rudely threatening me कि कन्नड़ा कन्नड़ा, यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಅಹಂಕಾರ, ಅತಿರೇಕ, ಹುಚ್ಚಾಟದ ಅಮೂರ್ತ ರೂಪದಂತೆ ಸೋನು ನಿಗಮ್ ಆಡ್ಬಿಟ್ಟಿದ್ದಾರೆ. ಇದೀಗ ಪೊಲೀಸರು ಕೂಡ ಅಜ್ಞಾನಿ ಗಾಯಕನಿಗೆ ಶಾಕ್ ಕೊಟ್ಟಿದ್ದಾರೆ. ಇದೀಗ ಆವಲಹಳ್ಳಿ ಪೊಲೀಸರು ಇಮೇಲ್ ಮೂಲಕ ನೋಟಿಸ್ ರವಾನಿಸಲು ಸಿದ್ಧತೆ ನಡೆಸಿದ್ದಾರೆ. ನಾಳೆ ರಿಜಿಸ್ಟರ್ ಪೋಸ್ಟ್ ಮೂಲಕ ನೋಟಿಸ್ ಕಳುಹಿಸಲಿದ್ದಾರೆ. ಇನ್ನು ಸೋನು ನಿಗಮ್ ವಿರುದ್ಧ ಹಿರಿಯ ನಟ ದೊಡ್ಡಣ್ಣ ಆಕ್ರೋಶ ಹೊರಹಾಕಿದ್ದು, ಸೋನು ನಿಗಮ್ಗೆ ಮುಖದ ಮೇಲೆ ಮೀಸೆ ಬರೋದಕ್ಕೂ ಮೊದಲೇ ಅವಕಾಶ ಕೊಟ್ಟಿದ್ದು ಕನ್ನಡಿಗರು. ಅವನಿಗೆ ಕನ್ನಡತನದ ಬಗ್ಗೆ ಗೊತ್ತಿಲ್ಲದೆ ಇದ್ರೆ ಅವಿವೇಕ ಅಂತ ಪರಿಗಣಿಸಬೇಕು ಅಂತ ಹೇಳಿದ್ದಾರೆ.
ಬರೀ ಕೆಂಜಿ ಮೀಸೆ ಇದ್ದಾಗ ಚಾನ್ಸ್ ಕೊಟ್ಟಿದ್ದು ಕನ್ನಡದವರು. ಪಾಪ ಅವ್ರಿಗೆ ಗೊತ್ತಿಲ್ಲ, ಗೊತ್ತಾಯ್ತಾ? ಅವನಿಗೆ ಗೊತ್ತಿಲ್ದಲೇ ಇದ್ರೆ ಅವನು ಅದನ್ನು ಅವಿವೇಕ ಅಂತ ನಾವು ಹೇಳಿ ಪರಿಗಣಿಸ್ಬೇಕೇ ಹೊರತು.
ಕನ್ನಡದ ಅಭಿಮಾನಿಯನ್ನ ಉಗ್ರನಿಗೆ ಹೋಲಿಸಿರುವ ಸೋನು ನಿಗಮ್ರನ್ನ ಕನ್ನಡ ಚಿತ್ರರಂಗದಿಂದ ನಿಷೇಧಿಸಬೇಕು ಅಂತ ವಾಟಾಳ್ ನಾಗರಾಜ್ ಆಗ್ರಹಿಸಿದ್ದಾರೆ.
ಸಿನಿಮಾ ನಟರುಗಳಿಗೆ ನಾನು ಅತ್ಯಂತ ಕಳಕೆಯಿಂದ ಹೇಳ್ತೀನಿ, ಇನ್ ಮುಂದೆ ಸೋನು ನಿಗಮ್ ಹಾಡು ಕೂಡ್ದು ಹಾಡನ್ನ ನೀವು ಬಾಯಿ ಆಡಿಸಬಾರ್ದು. ಇಡೀ ರಾಜ್ಯ ಅವನನ್ನ ಬಹಿಷ್ಕಾರ ಹಾಕ್ಬೇಕು.
ಅಭಿಮಾನಕ್ಕೂ ಉಗ್ರವಾದಕ್ಕೂ ವ್ಯತ್ಯಾಸವೇ ಗೊತ್ತಿಲ್ಲದಂತಹ ಸೋನು ನಿಗಮ್ಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಪೊಲೀಸರು ಕಳುಹಿಸಲಿರುವ ನೋಟಿಸ್ಗೆ ಸೋನು ಯಾವ ಉತ್ತರ ಕೊಡ್ತಾರೆ ನೋಡಬೇಕು. Naveen, T V nine, Devanahalli.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.